Hi hello friends, welcome back to the channel. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಧರ್ಮಸ್ಥಳಕ್ಕೆ ಹೋಗಿದ್ವಿ, ಅಲ್ಲಿಂದ ಮಹಾಗಣಪತಿ ಸೌತಡ್ಕ ಇಲ್ಲಿಗೆ ವಿಸಿಟ್ ಕೊಟ್ಟಿದ್ದೀವಿ ಅಂತ. ಫಸ್ಟ್ ಟೈಮ್ ಹೋಗಿರೋದು. ಈ ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡ್ತಾ ಇದ್ದೆ ಈ ದೇವಸ್ಥಾನದ ಬಗ್ಗೆ, ಗಂಟೆನ ಹರಕೆಯಾಗಿ ಕೊಡ್ತಾರೆ ಅಂತ. ಸೊ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಕೊನೆಗೂ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಹಾಗಾಗಿ ಅಲ್ಲಿಂದನೇ ಹತ್ತಿರ ಆಗತ್ತಲ್ಲ ಅಂದ್ಬಿಟ್ಟು ಹೋದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ, ಸಿಕ್ಕಾಪಟ್ಟೆ ಗಂಟೆಗಳಿದ್ವು ಹರಕೆದು. ನಾನು ಒಂದು ಹರಕೆನ ಕಟ್ಕೊಂಡಿದ್ದೀನಿ, ನೋಡಬೇಕು ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ಸೊ ಕುಕ್ಕೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ ಬರುವಾಗ ಮಧ್ಯದಲ್ಲಿ ಸಿಗುತ್ತೆ. ಅಲ್ಲಿಂದ 3 ಕಿಲೋಮೀಟರ್ ಅನಿಸುತ್ತೆ, ಆಟೋದಲ್ಲಿ ಬರಬೇಕು.
ಇಲ್ಲ ಮಂಗ
ಸೊ ಎಂಟ್ರೆನ್ಸ್ ಈ ಥರ ಇತ್ತು. ಮುಂದೆ ಆ್ಯಸ್ it is ಹೇಗಿದೆ ವಿಡಿಯೋನ ಅದೇ ರೀತಿ ಹಾಕ್ತೀನಿ.
ಹಾಯ್ ಹಾಯ್ ಮಾಡಿ ಬಾ ಅಂದ, ಬಾ ಮಮ್ಮ ಕೊಡ್ತೆ, ಬಾಳೆಹಣ್ಣು ಕೊಡ್ತೆ ಬಾ ಅಂದೆ. ಅಲ್ಲಂದಿತ್ಕ
ಯಾಕೆ ಚೆನ್ನಾಗಿ ಹೊಳಿತೈತೆ ಅಂತ ಹಣ್ಣು ಅನ್ಕೊಂಬಿಟ್ಟದ.
ಹ್ಞೂ ಇಲ್ಲ ನೋಡಿ ಮಂಗ ಬಾಳೆಹಣ್ಣೆ ಮಂಗ ಬತ್ತೋ ಕಾಣ್. ಎಲ್ಕಣೆ ಬಂದಾಯ್ತು. ಮಗು ಕೈಯಲ್ಲಿ ಕೊಡ್ಸುವ.
ಮಗಿನ ಕೈಯಲ್ಲಿ ಕೊಡ್ಸ್ಲಕ್ಕಿತ್ತಲ್ಲ. ಬೀಳ್ತಿಯಲ್ಲ ಶಿಶಿ ಸಗಣಿ ಇತ್ತು ಕಣ್.
ಹುಚ್ಚು ಬಂತು, ಅಮ್ಮ ಬಂತು, ಅಮ್ಮ ಬಂತು, ಹೇಳಿ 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 ಹೇಳಿ, ಬಂತು ಬಂತು.
ಹಾಯ್ ಮಾಡುತ್ತೆ ಬಗ್ಗಿ ನಿಮ್ಮ ಮಗ.
ಬಾ, ಆಯ್ ಮಾಡುತ್ತು ಬಾ. ಅಮ್ಮ ಬಂತು, ಅಮ್ಮ ಬಂತು, ಅಮ್ಮ ಬಂತು.
ಇಲ್ಲೇ.
ಇಲ್ಕನ್.
ಹಾಯ್.
ಅಂಬ ಬಂತು, ಅಂಬ ಬಂತು, ನಂಗೆ ನಂಗೆ ಗೊತ್ತಿಲ್ಲ.
ಸೊ ಅಲ್ಲಿ ನಾವು ಫೋಟೋನ ತೆಗೆಸ್ಕೊಂಡ್ವಿ ಫ್ಯಾಮಿಲಿ ಜೊತೆ. ಹಾಗೆಯೇ ಬರುವಾಗ ರಾಮ ಮಂದಿರ ಕಾಣಿಸುತ್ತೆ, ಬಸ್ಸಲ್ಲಿ ಬಂದ್ವಿ. ಅಲ್ಲಿಂದ ಧರ್ಮಸ್ಥಳದಲ್ಲಿ ರೂಮ್ ಮಾಡಿದ್ವಿ. 4 ಓ ಕ್ಲಾಕಿಗೆ ಕ್ಲೋಸ್ ಮಾಡಿ ಕೊಡಬೇಕಿತ್ತು. ಸೊ ಬಸ್ಸಲ್ಲಿ ಹೋಗುವಾಗ ಇದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನಮ್ಮಂಥವ್ರನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನ್ಯೂ ಆಗಿ ಸ್ಟಾರ್ಟ್ ಮಾಡಿದ್ದೀನಿ, ಹಾಗಾಗಿ ಕೇಳ್ಕೊಳ್ತಾ ಇರೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಧನ್ಯವಾದಗಳು. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್.